ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ವಾಸ್ತವ ಸಂಖ್ಯೆಗಳು ಅಧ್ಯಾಯದ ಮೇಲೆ. ಇಲ್ಲಿ ಮುಂದಿನ ಪ್ರಶ್ನೆ, ನಿನ್ನೆವರೆಗೆ ನಾವು ಹತ್ತು ಪ್ರಶ್ನೆಗಳನ್ನು ಮಾಡಿದ್ವಿ. ಹನ್ನೊಂದನೇ ಪ್ರಶ್ನೆ ಏನದ ಅಂದ್ರೆ ರಿಪಿಟೇಷನ್ ಅದ, ಅದಕ್ಕೋಸ್ಕರ ಅದನ್ನೇನು ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಹನ್ನೆರಡನೇ ಪ್ರಶ್ನೆಯನ್ನು ತಗೊಳ್ತೀನಿ. ನೋಡ್ರಿ, ಹನ್ನೊಂದನೇ ಪ್ರಶ್ನೆ ಏನಿದೆ ಅಂತಂದರೆ ಎರಡು ಪ್ಲಸ್ ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಇದೆ. ಇದನ್ನು ಭಾಳಷ್ಟು ಸಲ ಮಾಡಿದ್ವಿ ನಾವು ಲೆಕ್ಕ, ಪುನರಾವರ್ತನೆ ಬೇಡ. ಹನ್ನೆರಡನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ, ಪ್ರಶ್ನೆಯನ್ನು ಗಮನಿಸ್ರಿ. ತೊಂಬತ್ತೊಂದರ ಅವಿಭಾಜ್ಯ ಅಪವರ್ತನಗಳನ್ನು ಕೇಳಿದ್ದಾರೆ. ಎಲ್ಲರೂ ತೊಂಬತ್ತೊಂದು ಬರ್ಕೋರಿ ಮತ್ತು ಅದಕ್ಕೆ ಅಪವರ್ತನಗಳನ್ನು ತೆಗಿತಕ್ಕಂಥ ಕೆಲಸ ಮಾಡ್ರಿ. ನೈಂಟಿ ಒನ್ ಬರ್ಕೋಬೇಕೆಲ್ಲರೂ. ನಿಮ್ಮ ಪೆನ್ ತಗೋಬೇಕು, ನಿಮ್ಮ ನೋಟ್ಬುಕ್ನಲ್ಲಿ ತೊಂಬತ್ತನ್ನು ಬರೀರಿ, ತೊಂಬತ್ತೊಂದನ್ನು ಬರೀರಿ. ಆಮೇಲೆ ಈಗ ಇದಕ್ಕೆ ಭಾಗಿಸ್ತಾ ಹೋಗೋಣ. ಏಳರಿಂದ ಭಾಗ ಹೋಗ್ತದೆ ನೋಡ್ರಿ. ವ ಎರಡು ಹಿಡ್ಕೊಂಡು ಆರು ತನ ಯಾವ ಸಂಖ್ಯೆ ಅಂದ್ರೂ ಭಾಗ ಹೋಗಂಗಿಲ್ಲ. ಏಳು ಮೊದಲನೇದು, ಏಳು ಒಂದಲೇ ಏಳು, ಎರಡು ಉಳಿತೈತಿ, ಇಪ್ಪತ್ತೊಂದು ಆಯಿತು. ಏಳು ಮೂರಲೇ ಇಪ್ಪತ್ತೊಂದು ಅಂದರೆ ಎಷ್ಟಾಯ್ತಪ್ಪ ಅಂದ್ರೆ ಹದಿಮೂರು ಆಯಿತು. ಆಮೇಲೆ ಹದಿಮೂರು ಒಂದಲೇ ಹದ ಹದಿಮೂರು ಬರ್ತದ. ಅಂದರೆ ತೊಂಬತ್ತೊಂದರ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವ ಬಂದು ನಮಗೀಗ ತೊಂಬತ್ತೊಂದು ಈಕ್ವಲ್ ಟು ಏನು ಬರಿಬೋದು, ಏಳು ಗುಂಡ್ಲೆ ಹದಿಮೂರು ಅಂತ ಬರೀತೀವಿ. ಹಾಗಾಗಿ ತೊಂಬತ್ತೊಂದರ ಅವಿಭಾಜ್ಯ ಅಪವರ್ತನಗಳು ಯಾವುವು ಅಂತಕ್ಕಂಥದ್ದು ಇಲ್ಲಿ ನಮಗೇನು ಕಾಣಿಸ್ತದೆ ಅಂದ್ರೆ ಹದಿಮೂರು ಮತ್ತು ಏಳು. ಇಲ್ಲಿ ಹದಿಮೂರು ಇದೆ, ಆಮೇಲೆ ಇಲ್ಲಿ ಏಳು ಇದೆ. ಅಂದ್ರೆ ಆಪ್ಷನ್ ಬಿ ಇದ್ದದ್ದು ನಮಗೇನಾಗ್ತದೆ, ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಹೀಗೆ ಬಹು ಆಯ್ಕೆಯ ಪ್ರಶ್ನೆ ಬಂದಾಗ ಆಪ್ಷನ್ ಬರಿಬೇಕು, ಆಮೇಲೆ ಆ ಬೆಲೆಗಳನ್ನು ಕೂಡ ಬರಿಬೇಕು. ಹದಿಮೂರು ಕಾಮ ಏಳು ಏನಾಗ್ತದೆ ನಮ್ಗೆ ಉತ್ತರ ಆಗ್ತದೆ. ಅರ್ಥ ಆಯ್ತಲ್ಲ ಎಲ್ರಿಗೂ ಇದು ಪ್ರಶ್ನೆ? ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ನೀವೇನು ರಿಯಾಕ್ಟ್ ಮಾಡಬೇಡ್ರಿ, ನಡೀತೈತಿ. ಮುಂದಿನ ಪ್ರಶ್ನೆ ನೋಡ್ರಿ. ಇಪ್ಪತ್ನಾಲ್ಕು ಮತ್ತು ಮೂವತ್ತಾರು ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇವುಗಳ ಮಸ ಎಷ್ಟಿದೆ ಅಂದರೆ ಎಪ್ಪತ್ತೆರಡಿದೆ. ಹಾಗಾದರೆ ಅವುಗಳ ಸಾರಿ ಲಸ ಎಷ್ಟಿದೆ, ಎಪ್ಪತ್ತೆರಡಿದೆ. ಹಾಗಾದರೆ ಅವುಗಳ ಮಸವನ್ನು ನಾವೇನು ಮಾಡಬೇಕಾಗಿದೆ, ಕಂಡುಹಿಡಿಬೇಕಾಗಿದೆ. ಈಗ ಎ ಈಕ್ವಲ್ ಟು ಮೊದಲನೇ ಸಂಖ್ಯೆಯನ್ನು ಇಪ್ಪತ್ನಾಲ್ಕು ಅಂತ ತಗೊಳ್ಳೋಣ. A equal to B equal to ಬರೀರಿ ಎರಡನೇ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಮೂವತ್ತಾರು. ಆಮೇಲೆ ಅವುಗಳ ಲಸ ಕೊಟ್ಟಿದ್ದಾರೆ, ಲಸ ಎಲ್ ಸಿ ಎಮ್, ಅದನ್ನು ಎಲ್ ಅಂತ ಸೂಚಿಸ್ತೀವಿ. ಎಲ್ is equal to ಎಷ್ಟು ಬರೀತೀರಿ, ಎಪ್ಪತ್ತೆರಡು ಬರೀತೀರಿ, ಎಪ್ಪತ್ತೆರಡು ಬರ್ರಿ. ಆಮೇಲೆ ಮಸಾವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಮಸ ಅಂದ್ರೆ ಏನು, ಎಚ್. ಎಚ್ ಈಕ್ವಲ್ ಟು ನಾವೇನು ಮಾಡೋಣ, ಪ್ರಶ್ನಾರ್ಥಕ ಚಿಹ್ನೆ ಹಾಕೋಣ. ಈಗ ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧ, ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧ ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರ್ತದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತು. A into B equal to ಏನಾಗ್ತದೆ, ಎಚ್ ಇಂಟು ಎಲ್ ಅನ್ನೋದು ನಿಮಗೆಲ್ಲ ಗೊತ್ತು. ಈ ಸಂಬಂಧವನ್ನು ಬರೀರಿ. ಈಗ ಎ ಅಂದರೆ ಎಷ್ಟಿದೆ, ಇಪ್ಪತ್ನಾಲ್ಕಿದೆ. ಬಿ ಅಂದರೆ ಎಷ್ಟಿದೆ ನೋಡ್ರಿ, ಮೂವತ್ತಾರಿದೆ. ಮೂವತ್ತಾರನ್ನು ಬರೆಯೋಣ. Equal to H into L. H ನಮಗೆ ಗೊತ್ತಿಲ್ಲ, ಅದನ್ನು ಕೇಳಿದ್ದಾರೆ, ಎಚ್ ಹಂಗೆ ಇಡ್ರಿ. ಎಲ್ ಅಂದರೆ ಎಷ್ಟಿದೆ, ಎಪ್ಪತ್ತೆರಡು ಇದೆ. ನಾ ಈಗ ಏನು ಮಾಡ್ತೀನಿ, ಎಚ್ಗೆ ಬಿಡಿಸ್ಕೊಂತೀನಿ, ಎಚ್ಗೆ ಬಿಡಿಸ್ಕೊಂತೀನಿ ನೋಡ್ರಿ. ಇಲ್ಲೇ ಎಚ್ ಹಂಗೆ ಇರಲಿ, ಅದು ಆ ಕಡೆನೇ ಇರಲಿ. ಆ ಎಪ್ಪತ್ತೆರಡು ಈ ಕಡೆ ತೊಗೊಂಬರ್ರಿ, ಏನಾಗ್ಬಿಡ್ತೈತೆ ನೋಡ್ರಿ, ಇಪ್ಪತ್ನಾಲ್ಕು ಗುಂಡ್ಲೆ ಮೂವತ್ತಾರು ಡಿವೈಡೆಡ್ ಬೈ ಏನಾಗ್ತದೆ ಅಂದ್ರೆ ಎಪ್ಪತ್ತೆರಡು ಆಗ್ತದೆ. ಹ್ಞೂ ಹೇಳಪ್ಪ ಇದನ್ನ ಎಷ್ಟು ಹೊಡಿತೀಯೋ? ಮೂವತ್ತಾರು ಎಷ್ಟಲೇ ಎಪ್ಪತ್ತೆರಡು, ನೇರವಾಗಿ ಕಟ್ ಆಗ್ತೈತಿಲ್ಲ ಇದು. ಎಷ್ಟಾಗ್ತೈತಿ ಹೇಳು? ಮೂವತ್ತಾರು ಒಂದ್ಲೆ ಮೂವತ್ತಾರು ಎರಡ್ಲೆ, ಹಾಂ ಮೂವತ್ತಾರು ಎರಡ್ಲೆ ಅಂದ್ರೆ ಮತ್ತೆ ಎರಡ್ಲೆ ಕಡ್ತಾ ಹೊಡ್ಯಾಕೆ ಬರ್ತೈತಿ ಇಲ್ಲಿ ಇಪ್ಪತ್ನಾಲ್ಕಕ್ಕೆ. ಎಷ್ಟು ಮಾಡ್ತೀಯಪ್ಪ? ಎರಡು ಒಂದ್ಲೆ ಎರಡು ಹನ್ನೆರಡ್ಲೆ ಅಂದ್ರೆ ಉಳಿತಿ ಎಷ್ಟು ನಮಗೆ ಎಚ್ ಈಕ್ವಲ್ ಟು. ಆದ್ದರಿಂದ H is equal to H is equal to ನೇರವಾಗಿ ಬರ್ರಿ ಈ ಕಡೆ ಹನ್ನೆರಡ ಮತ್ತು ಒಂದ ಗುಣಿಸ್ಬೇಕು. ಅಂಶದಾಗ ಹನ್ನೆರಡ ಒಂದು ಐತಿ, ಛೇದಾಗ ಏನು ಉಳಿದಿಲ್ಲ ಅಂದ್ರೆ ಹನ್ನೆರಡು ಗುಂಡ್ಲೆ ಒಂದು, ಹನ್ನೆರಡು ಗುಂಡ್ಲೆ ಒಂದು ಅಂದ್ರೆ ಇದ್ರ ಬೆಲೆ ಎಷ್ಟು ಬಂತು? ಹನ್ನೆರಡು ಬಂತು. ಹಾಗಾಗಿ ಮಸಾದ ಬೆಲೆ ಎಷ್ಟಾಗ್ತದೆ ಅಂದ್ರೆ ಹನ್ನೆರಡು ಆಗ್ತದೆ ಅನ್ನೋದನ್ನ ನಾವು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಮುಂದಿನ ಪ್ರಶ್ನೆಗೆ ಸಾಗ್ತೀನಿ, ಒಂದು ಕ್ಷಣ ವೇಟ್ ಮಾಡ್ರಿ. ಸರಿ, ನಾವು ಇವಾಗ ಏನು ಮಾಡೋಣ ಅಂದ್ರೆ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಹದಿನಾಲ್ಕನೇ ಪ್ರಶ್ನೆ, ಮತ್ತೆ ಎರಡು ಅಂಕದ ಸ್ಟ್ಯಾಂಡರ್ಡ್ ಕ್ವಶನ್. ಹ್ಮ್ ಇದೇ ಪ್ರಕಾರದ ಪ್ರಶ್ನೆಯನ್ನು ನಿನ್ನೆ ಮಾಡಿದ್ದೆ ನಾವು, ಮತ್ತೆ ಅಂಥದ್ದು ಒಂದು ಪ್ರಶ್ನೆ ಮಾಡೋದೈತಿ, ಬರ್ಕೊಡ್ರಿ ಎಲ್ಲರೂ, ಪರಿಹಾರವನ್ನು ಬರಿತಾ ಹೋಗ್ರಿ. ಈಗ ಏಳು ಪ್ಲಸ್ ವರ್ಗಮೂಲ ಐದು, ಇದು ಏನಂತ ಸಾಧಿಸ್ಬೇಕಾಗೈತೆ ಅಂದ್ರೆ ನಮ್ಗೆ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ಬೇಕಾಗೈತೆ, ಹೌದಾ? ಆದ್ರೆ ಇದು ಭಾಗಲಬ್ಧ ಸಂಖ್ಯೆ ಐತೆ ಅಂತ ನಾವು ಅಂದ್ಕೋಬೇಕು. ಏಳು ಪ್ಲಸ್ ವರ್ಗಮೂಲ ಐದು ಭಾಗಲಬ್ಧ ಭಾಗಲಬ್ಧ ಸಂಖ್ಯೆ ಆಗಿದೆ ಆಗಿದೆ ಎಂದು ಭಾವಿಸಿ ಎಂದು ಭಾವಿಸಿ ಇದನ್ನು ಕರೆಕ್ಟಾಗಿ ನಮೂದಿಸ್ಕೋಬೇಕು. ಈ ರೀತಿ ನಾವು ಅಭಾಗಲಬ್ಧ ಅಂತ ಸಾಧಿಸೋದೈತಿ, ಆದ್ರೆ ಅದು ಅಭಾಗಲಬ್ಧ ಇಲ್ಲ ಭಾಗಲಬ್ಧ ಐತಿ ಅಂತ ನಾವು ಮೊದಲು ಅಂದ್ಕೋಬೇಕು, ಈ ರೀತಿ ಪರಿಗಣಿಸ್ಕೋಬೇಕು. ಹಿಂಗಂದ ಮೇಲೆ ಏಳು ಪ್ಲಸ್ ವರ್ಗಮೂಲ ಇದನ್ನು ಯಾವ ರೀತಿ ಬರೆಯಕ್ಕೆ ಬರ್ತೈತೆ ಅಂದ್ರೆ ನೋಡ್ರಿ, ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನ ಎ ಅಪಾನ್ ಬಿ ರೂಪದಲ್ಲಿ ಬರ್ಲಿಕ್ಕೆ ಬರ್ತದೆ. ಹಾಗಾಗಿ ಇದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡರೆ ಅಂದಮೇಲೆ seven plus root five equal to ಎಷ್ಟು ಬರೀಬೇಕು? ಎ ಅಪಾನ್ ಬಿ ಬರೀಬೇಕು. ಇಲ್ಲಿ ಬಿದ ಬೆಲೆ ಸೊನ್ನೆ ಆಗಿರಬಾರ್ದು. ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ, ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ ಸಹ ಅವಿಭಾಜ್ಯ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅಥವಾ ಎ ಮತ್ತು ಬಿ ಪೂರ್ಣಾಂಕಗಳಂತ ಅಷ್ಟೇ ಹೇಳಿಬಿಟ್ರು ಕೂಡ ನಡೀತದೆ. ಇಲ್ಲಿ ರೂಟ್ ಫೈವ್ ಹಂಗೆ ಬರೀರಿ ಎಡಕ್ಕೆ, ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ ಅಲ್ಲಿ ಎ ಅಪಾನ್ ಬಿ ಐತಿ, ಎ ಅಪಾನ್ ಬಿ ಬರ್ರಿ. ಈಗ ಏನು ಮಾಡೋಣ ಅಂದ್ರೆ ಏಳು ಸಂತೋಷ ಆ ಕಡೆ ಪಕ್ಷಾಂತರ ಮಾಡೋಣಪ್ಪ. ಏನಾಗ್ತೈತೆ ಅದು ಹೇಳು? ಆ ಕಡೆ ಹೋತಂದ್ರೆ ಮೈನಸ್ ಏಳು ಆಕತಿಲ್ಲ, ಮೈನಸ್ ಏಳು ಸರಿನಾ? ಅಂದಮೇಲೆ ಸುಲಭೀಕರಣ ಮಾಡ್ಕೊಳ್ಳೋ ನೀನು. ರೂಟ್ ಫೈವ್ ಹಂಗೆ ಇಡುನು, ಎ ಮೈನಸ್ ಎಷ್ಟು ಬರಿಬೇಕು ಹೇಳ್ರಿ?
seven B. ನೀವು ನನ್ನ ಜೊತೆ ಬರಿತಾ ಹೋಗ್ಬೋದು. ಎ ಮೈನಸ್ ಸೆವೆನ್ ಬಿ. ನಾ ಮಾತಾಡ್ಸಿದ್ರೆ ಮಾತಾಡ್ರಿ, ರೆಸ್ಪಾಂಡ್ ಮಾಡ್ರಿ, ಮತ್ತು ಬರಿತಾ ಹೋಗ್ರಿ. A minus seven B divided by ಎಷ್ಟು ಬರಿಬೇಕು ಅಂತಂದ್ರೆ ಬಿ ಬರಿಬೇಕಾಗ್ತದೆ. ಸರಿ, ಈಗೇನು ಬಂತಂದ್ರೆ ರೂಟ್ ಫೈವ್ ಈಕ್ವಲ್ ಟು, ಈ ಕಡೆ ಮ್ಯಾಲೆ ಬರ್ಕೋತೇನೆ ನೋಡಿ ನಮ್ಮ ನಾನು, ರೂಟ್ ಫೈವ್ ಈಕ್ವಲ್ ಟು ಎಷ್ಟು ಬಂತಂದ್ರೆ A minus seven B upon B. ಇದನ್ನ ನೀವೇನು ಹೊಳ್ಳಿ ಬರಿಬೇಡ್ರಿ. A minus seven B upon B, A minus seven B upon B ಬಂದದೆ. ಸ್ವಲ್ಪ ಇದನ್ನ ಕೂಲಂಕುಷವಾಗಿ ನೋಡಿದ್ರೆ ಎಡಭಾಗದಾಗ ಏನೈತಿಲ್ಲ ರೂಟ್ ಫೈವ್, ಇದು ಎಂತಹ ಸಂಖ್ಯೆ ಆಗ್ತತಿ? ಭಾಗಲಬ್ಧ ಸಂಖ್ಯೆ ಆಗ್ತತೆ, ಅಭಾಗಲಬ್ಧ ಸಂಖ್ಯೆ ಆಗ್ತದ? ಅಭಾಗಲಬ್ಧ ಸಂಖ್ಯೆ ಬರೀರಿ. ರೂಟ್ ಫೈವ್ ಕೆಳಗೆ ಏನು ಬರೀರಿ? ಅಭಾಗಲಬ್ಧ ಸಂಖ್ಯೆ ಅಂತ ಬರೀರಿ. ಇದು ಅಭಾಗಲಬ್ಧ ಸಂಖ್ಯೆ ನಮಗೆ ಆಗ್ತದೆ. ಇನ್ನು ಬಲಭಾಗದಾಗ ಐತಲ್ಲ A minus seven B upon B ಅಂತ ಐತಲ್ಲ, ಎ ಅಂದ್ರೆ ಒಂದು ಪೂರ್ಣಾಂಕ, ಬಿ ಅಂದ್ರೆ ಇನ್ನೊಂದು ಪೂರ್ಣಾಂಕ. ಎದಾಗ ಏಳು ಬಿ ಕರಿ ಕಳಿತೀರಿ, ಅದು ಮತ್ತೊಂದು ಪೂರ್ಣಾಂಕ ಬರ್ತೈತಿ. ಬಾಗ್ಲೆ ಬಿ ಅದು ಒಂದು ಪೂರ್ಣಾಂಕ, ಅಂದ್ರೆ ಇದು ಮತ್ತೆ ಎ ಅಪಾನ್ ಬಿ ಅಂದ್ರೆ ಭಾಗಲಬ್ಧ ರೂಪದಾಗ ಬಂತು, ಭಾಗಲಬ್ಧ ಸಂಖ್ಯೆ. ಬಲಭಾಗದಾಗ ಏನ್ ಬರೀತೀರಿ? ಭಾಗಲಬ್ಧ ಸಂಖ್ಯೆ ಅಂತ ಬರೀ. ಇಲ್ಲಿ ಸ್ವಲ್ಪ ಎಲ್ಲರೂ ವಿಚಾರ ಮಾಡ್ತಕ್ಕಂಥ ಹಂತ ಬರ್ತೈತಿ. ಎಡಗಡೆ ಅಭಾಗಲಬ್ಧ ಸಂಖ್ಯೆ ಐತಿ, ಬಲಗಡೆ ಏನೈತಿ? ಭಾಗಲಬ್ಧ ಸಂಖ್ಯೆ ಐತಿ. ಒಂದು ಅಭಾಗಲಬ್ಧ ಸಂಖ್ಯೆ ಎಂದರೆ ಭಾಗಲಬ್ಧ ಸಂಖ್ಯೆಗೆ ಸಮ ಇರಕ್ಕೆ ಸಾಧ್ಯತೆನಾ? ಸಾಧ್ಯ ಇಲ್ಲ. ಅದಕ್ಕೆ ಏನ್ ಬರೀರಿ? ಆದರೆ ಇದು ಸಾಧ್ಯವಿಲ್ಲ ಅಂತ ಬರಿಬೇಕು. ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂತ ನಮ್ಮ ತೀರ್ಮಾನ ಬಂತು ಅಂದಮೇಲೆ ಇಲ್ಲಿ ನಾವು ಆರಂಭಕ್ಕೆ ಏನೋ ಅಂದ್ಕೊಂಡಿದ್ವಿ ನೋಡ್ರಿ. ಏನ್ ಅಂದ್ಕೊಂಡಿದ್ವಿ? ಸೆವೆನ್ ಪ್ಲಸ್ ರೂಟ್ ಫೈವ್ ಭಾಗಲಬ್ಧ ಸಂಖ್ಯೆ ಆಗೈತೆ ಅಂತ ಅಂದ್ಕೊಂಡಿದ್ದಿಲ್ಲ. ಭಾಗಲಬ್ಧ ಸಂಖ್ಯೆ ಆಗೈತೆ ಅನ್ನೋದು ಇದು ತಪ್ಪೈತಿ, ಇದು ಪ್ರಶ್ನಾರ್ಥ ಪ್ರಶ್ನಾರ್ಹ ಆತ್ ನಮಗೆ, ಹೌದಾ? ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ಉಲ್ಟಾ ಬರಿಬೇಕು. ಇಲ್ಲಿ ಏನ್ ಬರಿಬೇಕು? ಇದು ಸಾಧ್ಯ ಇಲ್ಲ ಅಂದಮೇಲೆ ಸೆವೆನ್ ಪ್ಲಸ್ ರೂಟ್ ಫೈವ್, ಆದ್ದರಿಂದ ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಬರಿಬೇಕು ನನ್ನ ಜೊತೆ. ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಭಾಗಲಬ್ಧ ಸಂಖ್ಯೆ. ಹೌದದ್ ಬರೆಯವ್ರು ಅಲ್ಲದ್ ಬರೆಯವ್ರಪ್ಪ? ಸೈನ್ ಅದಲ್ಲ, ಹ್ಮ್ ಸೈನ್ ಅಂತ ಹೆಂಗ್ ಬರೀತೀವಿ? ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಬರಿತೀವಿ, ಹೌದಂತ ಬರಿತೀವಿ? ಅಲ್ಲ ಅಂತ ಬರಿಬೇಕು. ಬರಿ, ಇದು ಭಾಗಲಬ್ಧ ಸಂಖ್ಯೆ ಅಲ್ಲಪ್ಪ. ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ನೀವೇನು ಬರೆಯೋರು? Seven plus root five, seven plus root five ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರಿತೀವಿ. ಅಭಾಗಲಬ್ಧ ಸಂಖ್ಯೆ ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ತದ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಏನಿದೆ ಅಂತ ನಾವು ಸಾಗೋಣ. ಎಲ್ಲರೂ ಬರ್ಕೊಂಡ್ರಿ ಅಂತ ನಾನು ಭಾವಿಸ್ತೀನಿ. ಮುಂದಿನ ಪ್ರಶ್ನೆಗೆ ಸಾಗ್ತಾ ಇದ್ದೀನಿ. ಹದಿನೈದನೇ ಪ್ರಶ್ನೆ ಏನಿದೆ ನೋಡಿ. ಹದಿನೈದು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧವು ಅಂತ ಕೇಳಿದರು. ಇಲ್ಲಿ ಹದಿನೈದು ಅಂದರೆ ಎ ಬರ್ಕೋರಿ, ಎ ಅಂದ್ರೆ ಹದಿನೈದು, ಬಿ ಅಂದ್ರೆ ಎರಡನೇ ಸಂಖ್ಯೆ ಐತಲ್ಲ ಅದನ್ನು ಇಪ್ಪತ್ತು ಬರೀರಿ. ಇವೆರಡು ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳು. ಕೇಳಿದ್ದೇನಪ್ಪ ಅಂದ್ರೆ ನಿಮ್ಗೆ ಅವುಗಳ ಮಸ ಎಚ್ ಅಂತ ಅಂದ್ಕೊಂಡು, ಲಸ ಎಲ್ ಅಂತ ಅಂದ್ಕೊಂಡು. ನೋಡ್ರಿ, ಮಸ ಮತ್ತು ಲಸಗಳ ಏನು ಕೇಳಿದಾರ? ಗುಣಲಬ್ಧ ಕೇಳಿದಾರ. ಇಂಟು ಇದು ಎಷ್ಟು ಅಂತಕ್ಕಂಥದ್ದು ಬೇಕು. ನಾ ಇಲ್ಲಿ ಎಷ್ಟು ಬರೀತೀನೋ ಅಷ್ಟು ನೀವು ಬರೀತಾ ಹೋಗ್ಬೇಕು, ನನ್ನ ಜೊತೆ ಚರ್ಚೆಯಲ್ಲಿ ಪಾಲ್ಗೊಳ್ತಾ ಹೋಗ್ಬೇಕು. ಇಲ್ಲಿ ಮುಂದೆ ಕೂತವ್ರು ಫಾಲೋ ಮಾಡ್ತೀರಿ ನನ್ನನ್ನು. ನಾನು ಎಷ್ಟು ಬರಿತೀನಿ ಲಾಸ್ಟ್ ನೀವು ಬರಿಬೇಕು. ಆನ್ಲೈನ್ದಾಗ ಕನೆಕ್ಟ್ ಆದವರು ಕೂಡ ನಾ ಎಷ್ಟು ಬರಿತೀನಿ ಲಾಸ್ಟ್ ನೀವು ಬರಿಬೇಕು. ನಾ ಹೇಳ್ತಕ್ಕಂಥ ವಿಷಯವನ್ನು ಕಿವಿಯಲ್ಲಿ ಸರಿಯಾಗಿ ಹಾಕೋಬೇಕು. ಸರಿ, ಈಗ A into B equal to ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಯಾವುದಕ್ಕೆ ಸಮನಾಗಿರ್ತದ? ಅವುಗಳ ಮಸ ಮತ್ತು ಲಸಾಗಳ ಗುಣಲಬ್ಧಕ್ಕೆ ಸಮನಾಗಿರ್ತದೆ. ಎಚ್ ಇಂಟು ಎಲ್ ಸಮ ಆಗಿರ್ತದೆ ಅನ್ನೋದು ನಿಮ್ಗೆ ಗೊತ್ತು. ಈಗ ಎ ಅಂದ್ರೆ ಹದಿನೈದು ಅದ, ಹದಿನೈದು ಬರ್ರಿ. ಬಿ ಅಂದ್ರೆ ಇಪ್ಪತ್ತದ, ಇಪ್ಪತ್ತು ಬರ್ರಿ. ಈಕ್ವಲ್ ಟು ಏನಾತಪ್ಪ ಅಂದ್ರೆ ಎಚ್ ಇಂಟು ಎಲ್ ಬರೀತಿ. ಹದಿನೈದು ಎರಡಲೇ ಮೂವತ್ತ, ಮುಂದಿನ ಸೊನ್ನೆ ಬರೀರಿ ಅಂದ್ರೆ ಮುನ್ನೂರು ಆತು. ಈಕ್ವಲ್ ಟು ಏನಾಯ್ತು? H into L. ನಾ ಹೇಳ್ದಂಗೆ ಬರೀವಲ್ರಿ ಯಾಕೆ ನೀವು? ಆದ್ದರಿಂದ H into L H into L is equal to ಎಷ್ಟು ಬಂತಂದ್ರೆ ಮೂರ್ನೂರು ಆಯ್ತು. ಮೂರ್ನೂರು ನಮ್ಗೆ ಎಲ್ಲೈತೆ ಅಂದ್ರೆ ಸಿನಾಗೈತೆ ಅನ್ನೋದನ್ನು ನೋಡ್ತೀವಿ. ಇದು ಸಿನಲ್ಲಿ ಉತ್ತರ ಇದೆ ಅನ್ನೋದನ್ನು ಗಮನಿಸ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಎಲ್ಲರೂ ತಾವು ಕೂಡ ಬರೆದ್ರಿ ಅಂತ ಭಾವಿಸ್ತೀನಿ. ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತಾ ಇದ್ದೀನಿ. Two hundred equal to two hundred equal to ಇಲ್ಲಿ ಕೊಟ್ಟಂಗೆ ಬರೀ. ಟೂ ಹಂಡ್ರೆಡ್ ಈಕ್ವಲ್ ಟು ಟೂನ ಘಾತ ಎಮ್, ಐದನ ಘಾತ ಎಷ್ಟಿದೆ ಅಂದರೆ ಎನ್ ಇದೆ. ಇಲ್ಲಿ ಏನು ಮಾಡ್ಬೇಕಾಗೈತೆ ಅಂದರೆ ಎಮ್ ಮತ್ತು ಎನ್ ಬೆಲೆಗಳನ್ನು ನಾವು ಕಂಡುಹಿಡಿಬೇಕಾಗೈತೆ. ಮೊದಲು ಏನು ಮಾಡೋಣ ಅಂದ್ರೆ ಎರಡು ನೂರಕ್ಕೆ ಅವಿಭಾಜ್ಯ ಅಪವರ್ತನಗಳನ್ನು ತಗೊಳ್ಳೋಣ. ಎರಡು ನೂರು ಬರ್ರಿ, ಹಿಂಗೆ ಒಂದು ಗೆರೆ ಹೊಡ್ರಿ ಬಾಜುಕ್ ಎಲ್ಲರೂ. ಮಾಡಬೇಕು, ಎಷ್ಟು ಸಿಲ್ ಸಣ್ಣದಿರಲಿ ಅದನ್ನು ಮಾಡಬೇಕು. ಬರ್ತೈತೆ ಅಂತ ಸುಮ್ಮ ಕೂಡಬಾರ್ದು. ಎರಡರಲ್ಲಿ ಕಟ್ತಾ ಹೊಡ್ಕೋರಿ. ಎರಡು ಒಂದ್ಲೇ, ಆಮೇಲೆ ಮುಂದೆ ಎರಡು ಸೊನ್ನೆ ಇಡ್ತೀನಿ, ಮತ್ತೆ ಎರಡಲೇ ಹಸ್ರಿ, ಎರಡು ಐದ್ಲೆ ಹತ್ತು, ಸೊನ್ನೆ ಇಡ್ತೀರಿ, ಎರಡು ಎರಡಲೇ ನಾಲ್ಕು, ಉಳಿದೆಷ್ಟಪ್ಪ ಅಂದ್ರೆ ಒಂದು ಉಳಿತು ಹತ್ತು ಹತ್ತು, ಎರಡು ಐದ್ಲೆ ಹತ್ತು, ಇನ್ನು ಎರಡಲೇ ಬಾಗ್ ಹೋಗಂಗಿಲ್ಲ, ಮೂರ್ಲೇನೂ ಹೋಗಂಗಿಲ್ಲ, ನಾಲ್ಕರೇನು ಹೋಗಂಗಿಲ್ಲ. ಎಷ್ಟಲೇ ಹಚ್ತೀರಿ? ಎಷ್ಟಲೇ ಹಚ್ತೀರಿ? ಐದರ್ಲೆ. ಐದು ಎಷ್ಟಲೇ? ಐದು ಐದ್ಲೆ ಐದು ಒಂದ್ಲೆ. ಸರಿನಾ? ಈಗ ಎರಡು ನೂರನ್ನು ನಾ ಹೆಂಗೆ ಬರೆಯಕ್ಕೆ ಸಾಧ್ಯತೆ? ನೀವು ನನ್ನ ಜೊತೆ ಬರಿಬೇಕು. ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು, ಎರಡು ಮೂರು ಸಲ ಬರಿಬೇಕಿಲ್ಲ ಹೆಂಗೆ ಬರ್ದಂಗೆ. ಐದನ್ನು ಎರಡು ಸಲ ಬರೀರಿ. ಐದು ಗುಂಡ್ಲೆ ಐದು ಬರಿಬೇಕು. ಈಕ್ವಲ್ ಟು ಎರಡರ ಘಾತ ಎಂ ಗುಂಡ್ಲೆ ಐದರ ಘಾತ ಎನ್ ಬರೀರಿ.
ಈಗ ಎರಡರ ಘಾತ ಎಷ್ಟು ಬರೆಯಕ್ಕೆ ಬರ್ತೈತೆ ನೋಡ್ರಿ. ಎರಡರ ಘಾತ ಎರಡು ಒಂದು ಎರಡು ಮೂರು ಸಲ ಗುಣಾಕಾರ ಆಗೈತೆ ಅಂದ್ರೆ ಎರಡರ ಘಾತ ಮೂರು ಬರಿಬೇಕು. ಐದು ಎರಡು ಸಲ ಗುಣಾಕಾರ ಆಗೈತೆ ಅಂದ್ರೆ ಐದರ ಘಾತ ಎಷ್ಟು ಬರಬೇಕದು? ಎರಡು ಬರಬೇಕು, ಎರಡು ಬರಬೇಕು, ಐದರ ಘಾತ ಎರಡು. ಆಮೇಲೆ ಈಕ್ವಲ್ ಟು ಈಕ್ವಲ್ ಟು ಎರಡರ ಘಾತ ಎಂ ಗುಂಡ್ಲೆ ಐದರ ಘಾತ ಎನ್. ಈಗ ಉತ್ತರ ಕಾಣಿಸ್ತೈತೆ ನಿಮಗೆ, ಬರೀ ಹೋಲಿಸ್ಕೊಳ್ಳೋದೈತಿ. ಏನು ಹೋಲಿಸ್ಬೇಕು ಅಂತ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ ಎಲ್ಲರೂ. ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಐತಿ, ಘಾತ ಸೂಚಿಯನ್ನು ಹೋಲಿಸ್ಕೋಬೇಕು. ಅಂದ್ರೆ ಎಮ್ಮದ ಬೆಲೆ ಎಷ್ಟಾಯ್ತು? ಆದ್ದರಿಂದ ಎಮ್ is equal to ಎಷ್ಟಾಯ್ತದೆ ನಮಗೆ ಮೂರು ಆಗ್ತದ. ಆಮೇಲೆ ಇಲ್ಲಿ ಎನ್ ಐತಲ್ಲ ಬಲಭಾಗದೊಳಗೆ, ಐದರ ಘಾತ ಎನ್ ಐತದ. ಇಲ್ಲಿ ಐದರ ಘಾತ ಎಷ್ಟೈತೆ ನೋಡ್ರಿ, ಎರಡು ಐತಿ. ಅಂದ್ರೆ ಎನ್ ಬೆಲೆ ಎಷ್ಟಾಯ್ತು? ಎರಡು ಆಯ್ತು. ಎಮ್ ಈಕ್ವಲ್ ಟು ಮೂರು, ಎನ್ ಈಕ್ವಲ್ ಟು ಎರಡು ಅಂತ ಹೋಲಿಕೆ ಮಾಡಿ ಉತ್ತರವನ್ನು ನಾವು ಕೊಡಬೇಕಾಗ್ತದೆ. ಇದೇ ಎಷ್ಟು, ಇದಿಷ್ಟೇ ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ಇವಾಗ ನಾನು ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತಾ ಇದ್ದೀನಿ. ಏನಪ್ಪ ಮುಂದಿನ ಪ್ರಶ್ನೆ ಅಂತ ಗಮನಿಸಿ. ತ್ರೀ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈಗಾಗಲೇ ಹಿಂದಿನ ವಿಡಿಯೋದೊಳಗೆ ಬಹುಶಃ ಎಕ್ಸಾಕ್ಟ್ಲಿ ಸೇಮ್ ಪ್ರಾಬ್ಲಮ್ ಮಾಡಿರಬೇಕು, ಆದರೆ ಇನ್ನೊಂದ್ಸಲ ಮಾಡೋಣ, ಕ್ವಿಕ್ಲಿ ನನ್ನ ಜೊತೆ ಬಿಡಿಸ್ತಾ ಸಾಕು. ತ್ರೀ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಥವಾ ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ ಅಂತ ಬರೀರಿ. ಇದೊಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ವಿ. ಅಂದಮೇಲೆ ಇದನ್ನ ಹೆಂಗೆ ಬರೆಯಕ್ಕೆ ಬರ್ತೈತೆ ಅಂದ್ರೆ three plus root two equal to, quickly ಬರಿಬೇಕು, ಸ್ವಲ್ಪ ರಿಪಿಟೇಷನ್ ಐತಿದ, equal to A upon B. ಹಿಂದಿನಕ್ಕಿಂತ ಸ್ವಲ್ಪ ಕಡಿಮೆ ಟೈಮ್ ತೊಗೊಳ್ಳೋಣ. B not equal to zero, A ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ ಅಂತ ಬರೀರಿ ನೀವು. ಎ ಬಿ ಪೂರ್ಣಾಂಕಗಳಿಗೆ ಸೇರಿದವ ಅಂತ ಇಷ್ಟ ಬರೆದ್ರೂ ಕೂಡ ನಡೀತದೆ. ಆದ್ರೆ ವರ್ಗಮೂಲ ಎರಡ ವರ್ಗಮೂಲ ಮೂರ ಏನು ಅಭಾಗಲಬ್ಧ ಸಾಧಿಸ ಅಂತಲ್ಲ, ಅಂಥ ಸಂದರ್ಭದೊಳಗೆ ನಾವು ಕಂಪಲ್ಸರಿ ಪರಸ್ಪರ ಸಹ ವಿಭಾಜ್ಯ ತಗೋಬೇಕಾಗ್ತದೆ. ಇಲ್ಲಿ ರೂಟ್ ಟು ಈಕ್ವಲ್ ಟು ಬಿಡಿಸ್ಕೋರಿ, ಎ ಅಪಾನ್ ಬಿ, ಈ ಮೂರು ಆ ಕಡೆ ಪಕ್ಷಾಂತರ ಮಾಡೋಣ, ಆ ಕಡೆ ಬಂದ್ರೆ ಮೈನಸ್ ಮೂರು ಆಯ್ತು. ಅಂದ್ರೆ root two equal to root two equal to A minus three into B, A minus three into B divided by B ಬರೀತೀರಿ. ಈಗ ಎಡಭಾಗದಾಗ ರೂಟ್ ಟು ಅಭಾಗಲಬ್ಧ ಪರಿಮಾಣ ಇದು, ಅದಕ್ಕೆ ಏನು ಬರೀರಿ ಅಂದ್ರೆ ಅಭಾಗಲಬ್ಧ ಸಂಖ್ಯೆ ಅಂತ ಬರೀರಿ, ಅಭಾಗಲಬ್ಧ ಸಂಖ್ಯೆ ಅಂತ ಬರ್ರಿ. ಬಲಭಾಗದೊಳಗೆ ಏನೈತಲ್ಲ ಇದು A minus three B divide by B, ಇದಕ್ಕೇನಂತ ಬರ್ರಿ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂತ ಬರೀರಿ. ಇದು ಭಾಗಲಬ್ಧ ಸಂಖ್ಯೆ.
ಈಗ ಅಭಾಗಲಬ್ಧ ಸಂಖ್ಯೆ ಇದ್ದದ್ದು ಒಂದು ಭಾಗಲಬ್ಧ ಸಂಖ್ಯೆಗೆ ಸಮ ಆಗಿರಕ ಸಾಧ್ಯ ಇರಂಗಿಲ್ಲ. ಆದರೆ ಆದರೆ ಇದು ಸಾಧ್ಯವಿಲ್ಲ. ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದಮೇಲೆ ನಾನೇನು ಹೇಳ್ತೀನಿ ಅಂದ್ರೆ ತ್ರೀ ಪ್ಲಸ್ ರೂಟ್ ಟು ಏನೋ ಅಂದ್ಕೊಂಡಿದ್ದು ನೋಡ್ರಿ ಆರಂಭಕ್ಕೆ, ತ್ರೀ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ದು, ಒಂದು ಭಾಗಲಬ್ಧ ಸಂಖ್ಯೆ ಅಂದ್ಕೊಂಡಿದ್ದಿಲ್ಲ, ಅದು ಅಲ್ಲ ಅನ್ನಂಗೆ ಸಂಖ್ಯೆ ಅಲ್ಲ ಅಂತ ನಾವು ಹೇಳ್ಬೇಕಿಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ತ್ರೀ ಪ್ಲಸ್ ರೂಟ್ ಟು ಏನಾಗ್ತೈತಿ? ಆದ್ದರಿಂದ ತ್ರೀ ಮೂರು ಪ್ಲಸ್ ವರ್ಗಮೂಲ ಎರಡು ಏನಂತ ಬರೀತೀರಿ? ಮೂರು ಪ್ಲಸ್ ವರ್ಗಮೂಲ ಎರಡು ಒಂದು ಏನೋ ಹೇಳ್ರ ಜೋರಂಗಿ, ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೀತೀರೋ ಭಾಗಲಬ್ಧ ಸಂಖ್ಯೆ ಬರೀತೀರಿ? ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಇದೊಂದು ಅಭಾಗಲಬ್ಧ ಸಂಖ್ಯೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಅರ್ಥ ಮಾಡ್ಕೊಂಡ್ರಿ ಅಂತ ಭಾವಿಸ್ತೀನಿ. ಸುಲಭ ಇದೆ, ಬಹಳಷ್ಟು ಇಂಥ ಪ್ರಶ್ನೆಗಳನ್ನು ಮಾಡಿದ್ದೀವಿ. ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಬಹು ಆಯ್ಕೆಯ ಪ್ರಶ್ನೆ ಇದೆ ನೋಡಿ. ಎ ಮತ್ತು ಬಿಗಳು ಯಾವುದೇ ಎರಡು ಧನಪೂರ್ಣಾಂಕಗಳಾಗಿದ್ದು ಅವುಗಳ ಮಸ ಮತ್ತು ಲಸಾಗಳ ಲಸಾಗಳು ಕ್ರಮವಾಗಿ ಎಚ್ ಮತ್ತು ಎಲ್ ಆಗಿದ್ದಾಗ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಏನಿಲ್ಲ. ಸೂತ್ರ ಐತಲ್ಲ, A into B equal to H into L, ಅದೆಲ್ಲ ನೋಡ್ಬೇಕು. A into B equal to H into L ಎಲ್ಲಿ ಕಂಡು ಬರ್ತಾ ಇದೆ ನಿಮ್ಗೆ? ಆಪ್ಷನ್ ಬಿ ದಾಗ ಕಂಡು ಬರ್ತಾ ಇದೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಉತ್ತರ. H into L equal to A into B. ನಿಮಗೆ A into B equal to H into L ಅಂತ ಬಳಸಿದನ್ನ ಅದಕ್ಕೆ ಸ್ಟಿಕ್ ಆನ್ ಆಗಬೇಡ್ರಿ. ಎಡಕ್ಕಿದ್ರು ಅಷ್ಟೇ ಬಲಕ್ಕಿದ್ರು ಅಷ್ಟೇ ಎಲ್ಲ ಒಂದು. ಮತ್ತು ಕೆಲವೊಮ್ಮೆ ನಿಮ್ಗೆ ಇವನ್ನ ಬಹು ಆಯ್ಕೆ ಹೆಂಗೆ ಕೊಡ್ಬೋದು ಅಂದ್ರೆ ಎಚ್ ಈಕ್ವಲ್ ಟು ಬಿಡಿಸ್ಕೊಡ್ಬೋದು, ಎಲ್ ಈಕ್ವಲ್ ಟು ಬಿಡಿಸ್ಕೊಡ್ಬೋದು, ಎ ಈಕ್ವಲ್ ಟು ಕೊಡ್ಬೋದು, ಬಿ ಈಕ್ವಲ್ ಕೊಡ್ ಕೊಡ್ಬೋದು. ಅದು ಯಾವುದೇ ಯಾವುದೇ ರೀತಿ ನಿಮಗೆ ಬದಲಾಯಿಸಿ ಕೊಟ್ಟು ಆಪ್ಷನ್ಸ್ ಕೊಟ್ಟರು ಕೂಡ ಬರೀಲಿಕ್ಕೆ ರೂಢಿಯನ್ನು ಮಾಡಿಕೊಡ್ರಿ. ಬರೇ ಮಗ್ಗಿಂಗ್ ಅಪ್ ಮಾಡೋದು, ಬಾಹ್ಯಾಟ್ ಹೊಡಿಯೋದು ಮಾಡಕ್ಕೆ ಹೋಗ್ಬೇಡ್ರಿ. ವಿಷಯವನ್ನು ಅರ್ಥ ಮಾಡಿಕೊಂಡು ಅಲ್ಲಿ ಅದಕ್ಕೆ ಸ್ಪಂದಿಸ್ತಕ್ಕಂತಹ ರೂಢಿಯನ್ನು ಎಲ್ಲರೂ ಮಾಡಿಕೊಡ್ರಿ. ಮುಂದಿನ ಒಂದು ಪ್ರಶ್ನೆ, ಎಪ್ಪತ್ತಂತಕ್ಕಂಥ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಸಂಯುಕ್ತ ಸಂಖ್ಯೆ. ಇದನ್ನು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಬೇಕಾಗಿದೆ. ಮೊದಲು ಏನು ಮಾಡೋಣ ಅಂದ್ರೆ ಎಪ್ಪತ್ತಕ್ಕೆ ಈ ಭಾಗಾಕಾರ ಕ್ರಮದಿಂದ ಅವಿಭಾಜ್ಯ ಅಪವರ್ತನ ತೆಗಿನೂ ನೀವು ಹೆಂಗೆ ಎಪ್ಪತ್ತಂತ ಬರೀರಿ, ಗೆರಿ ಹೊಡಿರಿಪ್ಪ, ಹೊಡೆದ್ರಿ ಸೆವೆಂಟಿ ಅಂತ ಬರೋದು. ಇಲ್ಲಿ ಮೊದಲು ಎರಡರಿಂದ ಹಚ್ಕೊಳ್ಳೋಣ. ಎರಡು ಎಷ್ಟಲೇ ಹಚ್ತೀರಿ? ಎರಡು ಮೂರಲೇ ಆರು. ಮೊದ್ಲು ಹಿಂಗೆ ಒಮ್ಮೆ ಮೂವತ್ತೈದಕ್ಕೆ ಹೋಗ್ಬೇಡ್ರಿ, ನಡೀತೈತೆ ಹಂಗೆ ಹೋದ್ರು ಅಷ್ಟು ಸ್ಪೀಡಪ್ ಆಗ್ಬೇಕಲ್ಲ ಎಲ್ಲರಿಗೂ. ಹಾಂ, ನೆಕ್ಸ್ಟ್ ಇನ್ನು ಎರಡಲೇ ಭಾಗ ಹೋಗಂಗಿಲ್ಲ, ಮೂರ್ಲೇನು ಹೋಗಂಗಿಲ್ಲ, ನಾಲ್ಕರ್ಲೇನು ಹೋಗಂಗಿಲ್ಲ. ಎಷ್ಟಲೇ ಹಚ್ಚುನು? ಐದರ್ಲೆ. ಐದು ಏಳೇ ಮುಗೀತು, ಏಳು ಅವಿಭಾಜ್ಯ ಸಂಖ್ಯೆ ಬಂತು, ಏಳೊಂದ್ಲೆ ಏಳು. ಅಂದ್ರೆ ಎಪ್ಪತ್ತನ್ನ ಅವಿಭಾಜ್ಯ ಅಪವರ್ತನಗಳು ಗುಣಲಬ್ಧವಾಗಿ ಬರೀತೈತಿ. ಇಷ್ಟ ಎರಡು ಗುಂಡ್ಲೆ ಐದು ಗುಂಡ್ಲೆ ಏಳು. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬರಿಬೇಕಾಗಿಲ್ಲ.
ಯಾವುದು ಪುನರಾವರ್ತನೆ ಆಗಿಲ್ಲ. ಪುನರಾವರ್ತನೆ ಆಗಿದ್ರೆ ಅದರ ಘಾತ ಬರಿತಿದ್ರಿ, ಏನು ಬರೆಯೋ ಅವಶ್ಯಕತೆ ಇಲ್ಲ. ಇದಿಷ್ಟು ಸಾಕಾಗ್ತದೆ. ಭಾಳ ಸುಲಭವಾಗಿರ್ತಕ್ಕಂಥ ಒಂದು ಒಂದು ಅಂಕದ ಪ್ರಶ್ನೆ. ಮುಂದಿನ ಒಂದು ಪ್ರಶ್ನೆ ಮತ್ತೆ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಇದು ಪುನರಾವರ್ತನೆ ಆಗಿದೆ. ಸರಿ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಬಹು ಆಯ್ಕೆಯ ಪ್ರಶ್ನೆ ಇದೆ. ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರು, ಇದು ಒಂದು ಅವಿಭಾಜ್ಯ ಸಂಖ್ಯೆನೋ ಸಂಯುಕ್ತ ಸಂಖ್ಯೆನೋ ಅಭಾಗಲಬ್ಧ ಸಂಖ್ಯೆನೋ ಬೆಸ ಸಂಖ್ಯೆನೋ ಅನ್ನೋದನ್ನು ನಾವು ಹೇಳಬೇಕಾಗಿದೆ. ನಿಮ್ಮ ತೀರ್ಮಾನ ಏನಪ್ಪ? ಮುಂದೆ ಕುಂತವ್ರು ಏನು ಹೇಳ್ತೀರಿ? ಇದು ಒಂದು ಸಂಯುಕ್ತ ಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ ಸಂಯುಕ್ತ ಸಂಖ್ಯೆ ಅಂತ ಹೇಳೋದು? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಾಗಿ ವ್ಯಕ್ತಪಡಿಸಕ್ಕೆ ಬರ್ತದೆ. ಹಂಗೆ ಇದನ್ನ ಬರ್ತೈತೆ ನೋಡ್ಬೇಕಷ್ಟ. ಅದನ್ನ ಸ್ವಲ್ಪ ಮಾಡ್ತೀನಿ, ನೀವು ನನ್ನ ಜೊತೆ ಮಾಡ್ರಿ. ಏಳು ಬರ್ಕೋರಿ, ಇಂಟು ಹನ್ನೊಂದು ಬರೀರಿ, ಇಂಟು ಹದಿಮೂರು ಬರೀರಿ. ಮುಂದೆ ಪ್ಲಸ್ ಹದಿಮೂರು ಐತಿ, ಪ್ಲಸ್ ಹದಿಮೂರು ಬರೀರಿ, ಪ್ಲಸ್ ಹದಿಮೂರು ಬರೀರಿ ಬರೀರಿ ಅಂತ ಹೇಳಿದ್ ನೋಡ್ರಿ. ನಿಮ್ಮ ಪೆನ್ ಮೂಡ್ಲಿಲ್ಲ. ನಾ ಹೇಳಿದ್ದನ್ನೇ ಎಲ್ಲರೂ ಆನ್ಲೈನ್ದಾಗ ಕನೆಕ್ಟ್ ಮಾಡೋ ಆದವ್ರು ಇರ್ಬೋದು, ಇಲ್ಲಿ ಮುಂದೆ ಕುಂತವ್ರು ಇರ್ಬೋದು, ಹೇಳಿದ್ದನ್ನು ಇಮಿಡಿಯೇಟ್ಲಿ ಫಾಲೋ ಮಾಡ್ಬೇಕು. Seven into eleven into thirteen plus thirteen ಅದ. ಇಲ್ಲಿ ಹದಿಮೂರು ಏನು ಮಾಡೋಣ ಅಂದ್ರೆ ಸಾಮಾನು ತೆಗಿನು. ಈ ಹದಿಮೂರು ಐತಲ್ಲ, ಈ ಹದಿಮೂರು ಸಾಮಾನು ತಗೋತೀನಿ, ತರ್ಟೀನ್ ಹೊರಗಿಡ್ತೀನಿ, ಒಳಗೆ ಎಷ್ಟು ಉಳಿತು ನೋಡ್ರಿ. ಏಳು ಗುಂಡ್ಲೆ ಹನ್ನೊಂದು ಉಳಿತಿಲ್ಲಿ. ಇದು ಹದಿಮೂರು ಹೊರಗೆ ಬಂದೈತಿ, ಈ ಹದಿಮೂರು ಹೊರಗೆ ಬಂತು ಅಂದ್ರೆ ಇಲ್ಲಿ ಎಷ್ಟು ಉಳಿತು? ಒಂದು ಉಳಿತು. ಹನ್ನೊಂದು ಏಳೆ ಎಪ್ಪತ್ತೇಳು ಪ್ಲಸ್ ಒಂದು ಅಂದ್ರೆ ಎಷ್ಟಾಯ್ತು? ಎಪ್ಪತ್ತೆಂಟು ಆಯ್ತು. ಎಪ್ಪತ್ತೆಂಟಕ್ಕೆ ಅವಿಭಾಜ್ಯ ಅಪವರ್ತನಗಳನ್ನ ತಕೋರಿ ನೋಡ್ರಿ. ಎರಡು ಮೂರ್ಲೆ ಆರು, ಎರಡು ಮೂರ್ಲೆ ಆರು ಎಷ್ಟು ಉಳಿತು? ಒಂದು ಉಳಿತು, ಹದಿನೆಂಟು ಆತು. ಎರಡು ಎಷ್ಟಲೆ ಹದಿನೆಂಟರು? ಎರಡು ಒಂಬತ್ತಲೆ ಹದಿನೆಂಟು, ಮೂರಲೆ ಮತ್ತು ಮೂರೊಂದ್ಲೆ ಮೂರು ಮೂರ್ಲೆ ಇದು ಹದಿಮೂರು ಒಂದ್ಲೆ ಅಂದ್ರೆ ಹದಿಮೂರ ಈಗಾಗಲೇ ಒಂದು ಐತಿ. ಮುಂದೆ ನೋಡ್ರಿ, ಎರಡು ಗುಂಡ್ಲೆ ಮೂರು ಗುಂಡ್ಲೆ ಹದಿಮೂರು ಬಂತು. ಅಂದ್ರೆ ಇದು ಎರಡು ಗುಂಡ್ಲೆ ಮೂರು ಗುಂಡ್ಲೆ ಎರಡರ ಘಾತ ಒಂದು, ಮೂರರ ಘಾತ ಒಂದು, ಹದಿಮೂರರ ಘಾತ. ಇಲ್ಲಿ ಹದಿಮೂರು ಎರಡು ಸಲ ಬಂದೈತಿ, ಅದಕ್ಕೆ ಘಾತ ಎಷ್ಟು ಬರ್ರಿ? ಎರಡು ಬರ್ರಿ. ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಐತಲ್ಲ, ಇಲ್ಲಿ ಏನೈತಲ್ಲ, ಇದನ್ನ ನಾವು ಯಾವ ರೀತಿ ಬರೆದು ನೋಡ್ರಿ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಾಗಿ ಬರುತ್ತೆ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಯಾವಾಗ ಒಂದು ಸಂಖ್ಯೆಯನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಾಗಿ ಬರ್ಯಾಕ ಬರ್ತೈತಲ್ಲ, ಹಂಗೆ ಬರ್ಯಾಕ ಸಾಧ್ಯ ಆದ್ರೆ ಆ ಸಂಖ್ಯೆಗೆ ಏನಂತ ಕರೀತಾರಂದ್ರ ಸಂಯುಕ್ತ ಸಂಖ್ಯೆ ಅಂತ ಕರೀತಾರೆ. ಅದಕ್ಕೋಸ್ಕರ ನಮ್ಮ ಉತ್ತರ ಏನಾಗ್ತೈತೆ ಅಂದ್ರೆ ಬಿ ಸಂಯುಕ್ತ ಸಂಖ್ಯೆ ಆಗ್ತದೆ. ಇದು ನಿಮ್ಮ ತಿಳುವಳಿಕೆ ಮಟ್ಟ. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಹದಿನೇಳು ಬಾಗಿಲ ನಲ್ವತ್ತಂತ ಒಂದು ಸಂಖ್ಯೆ ಕೊಟ್ಟಿದ್ದಾನೆ, ಭಾಗಲಬ್ಧ ಸಂಖ್ಯೆ.
ಛೇದವನ್ನು ಇಲ್ಲಿ ಛೇದದಲ್ಲಿರ್ತಕ್ಕಂಥ ಬೆಲೆ ಎಷ್ಟು? ನಲವತ್ತು. ಅದನ್ನ ಏನು ಮಾಡ್ಬೇಕಾಗೈತಿ? Two raise to m into five raise to n ರೂಪದಾಗ ಇಡಬೇಕಾಗೈತಿ. ಅದಕ್ಕೆ ಏನು ಮಾಡ್ರಿ, ನಲ್ವತ್ತು ಬರ್ರಿ, ಇದಕ್ಕೆ ಅಪವರ್ತನಗಳನ್ನ ತಗೊಳ್ರಿ. ಎರಡು ಎರಡ್ಲೆ, ಆಮೇಲೆ ಸೊನ್ನೆ ಬರ್ಕೋರಿ, ಎರಡು ಒಂದ್ಲೆ ಸೊನ್ನೆ ಬರ್ರಿ, ಎರಡು ಐದ್ಲೆ, ಆಮೇಲೆ ಐದು ಒಂದ್ಲೆ. ಈಗ ನಲ್ವತ್ತನ್ನು ನಮಗೆ ಹೆಂಗೆ ಬರ್ಲಿಕ್ಕೆ ಬಾ ಸಾಧ್ಯ ಆಗ್ತದೆ ನೋಡ್ರಿ. ನಲ್ವತ್ತು ಈಕ್ವಲ್ ಟು ನಲ್ವತ್ತು ಈಕ್ವಲ್ ಟು ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಐದು. ನೋಡ್ರಿ, ನಲ್ವತ್ತು ಈಕ್ವಲ್ ಟು ಬರೀರಿ. ಎಲ್ಲರೂ ನನ್ನ ಜೊತೆ ಬರಿಬೇಕು, ಮುಂದೆ ಓಡಬಾರ್ದ. ಕೆಲವರು ನಮಗೆಲ್ಲ ಬರ್ತೈತ್ರಿ, ಇಲ್ಲೇನೈತಿ ಅಂತದಂತ ಅನ್ಬೇಡ್ರಿ. ನಾನು ಹೇಳುವ ರಿದಮ್ದಲ್ಲಿ ನಿಮ್ಮ ಮನಸ್ಸನ್ನು ಇನ್ಕ್ಲೈನ್ ಮಾಡಿಕೊಂಡು ನನ್ನ ಜೊತೆ ಜೊತೆ ಬಂದ್ರೆ ನಿಮ್ಮ ಸಬ್ಜೆಕ್ಟ್ ಇನ್ನೂ ಏನಾಗ್ತದೆ ಅಂದರೆ ಎನ್ರಿಚ್ ಆಗ್ತದೆ. ಎರಡರ ಘಾತ ಎಷ್ಟು ಬರ್ತೀರಿ? ಮೂರು ಬರೀತೀರಿ ಇಲ್ಲಿ. ಐದರ ಘಾತ ಎಷ್ಟು ಬರೀನ? ಒಂದು ಬರೀ. ಇಲ್ಲಿ ಪ್ರಶ್ನೆ ಏನೈತಿ ನೋಡ್ರಿ, two raise to m into five raise to n ರೂಪದಲ್ಲಿ ವ್ಯಕ್ತಪಡಿಸಿ ಎನ್ನ ಬೆಲೆಯನ್ನು ಹೇಳ್ರಿ ಅಂತ ಹೇಳಿದಾರೆ. ಐದರ ಘಾತ ಎಷ್ಟೈತಿಲ್ಲ ಅದು ಎನ್ ಬೆಲೆ. ಇದನ್ನ ಯಾವ ರೂಪದಾಗ ಹೋಲಿಸ್ ಇದನ್ನ ಎದಕ್ಕೆ ಹೋಲಿಸ್ಕೋಬೇಕು ನಾವು? Forty equal to two raise to m into five raise to n ರೂಪದಾಗ ಬಂತಿತ್ತು. ಅಂದ್ರೆ ಈ ಎನ್ ಜಾಗದಾಗ ನೋಡ್ರಿ, ಎನ್ ಅನ್ನ ಬೆಲೆ ಕೇಳಿದಾರೆ. ಎನ್ ಇದ್ದದ್ದು ಐದಕ್ಕೆ ಘಾತ ಆಗೈತಿ. ಇಲ್ಲಿ ಮ್ಯಾಲ ಐದಕ್ಕೆ ಘಾತ ಎಷ್ಟು ಬಂದೈತಿ ನೋಡ್ರಿ, ಒಂದು ಬಂದದ. ಹಾಗಾಗಿ ಎನ್ನ ಬೆಲೆ ಎನ್ ಈಕ್ವಲ್ ಟು ಎಷ್ಟು? ಒಂದು ಅಂತಕ್ಕಂಥದ್ದನ್ನು ನೋಡ್ತೀವಿ. ಎನ್ನ ಬೆಲೆ ಒಂದು ಅಂತಕ್ಕಂಥದ್ದು ನಮಗೆ ಕಾಣಿಸ್ತದೆ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಗೆ ಸಾಗ್ತಾ ಇದ್ದೇನೆ. ಇಪ್ಪತ್ಮೂರನೇ ಪ್ರಶ್ನೆ, ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ರಿಪೀಟೆಡ್ ಪ್ರಶ್ನೆ ಇದೆ, ಅದನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮುಂದಿನ ಪ್ರಶ್ನೆ ನೋಡಿ, ಮೂರು ಎಂಟು ಹದಿನೈದರ ಮಸ ಮತ್ತು ಲಸ ಕಂಡಿಡ್ರಿ ಅಂತ ಹೇಳಿದ್ದಾರೆ. ಸರಿ, ಏನ್ ಮಾಡ್ತೀರಿ? ಅಪ್ ಅವಿಭಾಜ್ಯ ಅಪವರ್ತನಗಳ ವಿಧಾನ ಅನುಸರಿಸೋಣ. ಮೂರು ಈಕ್ವಲ್ ಟು ಒಂದು ಗುಂಡ್ಲೆ ಮೂರು ಅಂದನ, ಮತ್ತೆ ಇದಕ್ಕಿಂತ ಹೆಚ್ಚೇನು ಬರೆಯಕ್ಕೆ ಬರೋದಿಲ್ಲ. ಅದು ಎಂಟು ಹೆಂಗೆ ಬರಿತೀರಿ? ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎರಡರ ಘಾತ ಮೂರು ಬರಿಬೋದು ಎಂಟನ್ನು. ಹದಿನೈದು ಹೆಂಗೆ ಬರಿತೀವಿ ಅಂದ್ರೆ ಮೂರು ಗುಂಡ್ಲೆ ಇಲ್ಲಿ ಒಂದೊಂದು ಇಟ್ಕೋರಿ, ಹ್ಮ್ ಇಲ್ಲ ಬೇಡ, ಹ್ಮ್ ಒಂದು ಇಡ್ರಿ, ಒಂದು ಗುಂಡ್ಲೆ ಎರಡು ಇಟ್ಕೊರಿ, ಇಲ್ಲಿ ಇಷ್ಟು ಹೆಂಗೆ ಇಟ್ಕೊರಿ. ಹ್ಮ್ ಒಂದು ಗುಂಡ್ಲೆ ಮೂರು ಗುಂಡ್ಲೆ ಐದು, ಇದು ಏನು ಹದಿನೈದನ್ನ ಹೆಂಗೆ ಬರಿಬೋದು? ಇದನ್ನ ಹೆಂಗೆ ಬರಿಬೋದು ಅಂದ್ರೆ ಹಾಂ ಇಷ್ಟೇ ಬಿಟ್ಟು ನಡಿತೈತಿ, ಇಲ್ಲ ಒಂದು ಸ್ಟೆಪ್ ಇಲ್ಲಿ ಇನ್ನೊಂದು ಬದಲಾವಣೆನ ಮಾಡ್ಕೋಬೇಕಂದ್ರೆ ನಿಮ್ಮ ಕನ್ಫರ್ಮ್ ನಿಮ್ಮ ಅನುಕೂಲಕ್ಕೆ ಅಥವಾ ನಿಮಗೆ ತಿಳಿಸೋ ಸಲುವಾಗಿ ಬರ್ಲಿಕ್ಕೆ ನಡಿತೈತಿ. ಒಂದು ಗುಂಡ್ಲೆ ಎರಡರ ಘಾತ ಮೂರು ಬರಿತೀನಿ. ಇಲ್ಲಿ ನಾ ಏನು ಬರಿತೀನಿ ಅಂದ್ರೆ ಒಂದರ ಘಾತ ಒಂದ ಅಥವಾ ಒಂದ ಅಷ್ಟೇ ಇರಲಿ, ಒಂದರ ಘಾತ ಒಂದನ ಮ್ಯಾಲ ಬರೋದಿಲ್ಲ, ಅದಕ್ಕೆ ಇಲ್ಲಿ ಬೇಡ. ಆಮೇಲೆ ಇದು ಎರಡರ ಘಾತ ಸಾರಿ ಮೂರು ಹಂಗೆ ಇರಲಿ, ಆಮೇಲೆ ಐದೂ ಹಂಗೆ ಇರಲಿ.
ಐದನ್ನು ಹಂಗೆ ಇರಲಿ. ನೋಡ್ರಿ, ನಿಮ್ಗೆ ಕೇಳಿದ್ದೇನೈತೆ ಅಂದ್ರೆ ಮಸ ಮತ್ತು ಲಸ ಭಾಳ ಸರಳ ಐತಿ. ಮಸ ಮೊದಲು ಬರಿತೀನಿ. ಸಾಮಾನ್ಯ ಮೂರುತ್ರಾಗ ಏನೈತ್ರಪ್ಪ, ಮಸ ಗೊತ್ತು ಮಾಡ್ಕೋಬೇಕಾಗೈತಿ, ಲಸ ಗೊತ್ತು ಮಾಡ್ಕೋಬೇಕಾಗೈತಿ. ಸ್ವಲ್ಪ ಸಣ್ಣ ಟ್ರಿಕ್ ಐತಿ ಇಲ್ಲಿ, ಅದನ್ನ ಸರಿಯಾಗಿ ಎಲ್ಲರೂ ಅರ್ಥ ಮಾಡ್ಕೋರಿ. ಮಸ ಅಂದ್ರೆ ಸಾಮಾನ್ಯ ಇದ್ದದ್ದು. ಇಲ್ಲಿ ಒಂದ ಮೂರ ಎರಡು ಅದ ಒಂದೇದ್ರಾಗ, ಮೂರು ಎಲ್ಲೂ ಮೂರು ಕಡೆ ಇಲ್ಲ ಸರ. ಘಾತದಾಗ ಐತ್ರಿ ಅಲ್ರಿ, ಅದು ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಅನ್ನ ಪ್ರತಿನಿಧಿಸ್ತೈತಿ. ಸಾಮಾನ್ಯ ಇರೋದು ನೋಡಿ, ಇಲ್ಲಿ ಒಂದೈತಿ, ಇಲ್ಲಿ ಒಂದೈತಿ, ಒಂದೈತಿ. ಇದನ್ನ ಬರಿಲಾರ್ದ್ರೂ ಹೋಗ್ಬೋದು. ಏನು ಸಾಮಾನ್ಯ ಇಲ್ಲ ಅಂದ್ರೆ ಏನಂತ ತಿಳ್ಕೊಂಡು ಬರಿಬೇಕು, ಒಂದ್ ಅಂತ ಬರಿಬೇಕು. ಅಂದ್ರೆ ಮಸ ಎಷ್ಟಾತು? ಒಂದ್. ಮಸ ಒಂದಾಯ್ತು. ಇನ್ನು ಲಸ ಬರಿಬೇಕಾದ್ರೆ ಸಾಮಾನ್ಯ ಮತ್ತು ಸಾಮಾನ್ಯವಲ್ಲದ ಅಪವರ್ತನಗಳ ಗುಣಲಬ್ಧ. ಒಂದು ಸಾಮಾನ್ಯ ಐತಿ, ಅದನ್ನ ನೆಕ್ಸ್ಟ್ ಮೂರು ಇಲ್ಲೈತಿ, ಇಲ್ಲೈತಿ ನೋಡಿ, ಮೂರು ರಿಪೀಟ್ ಆಗೈತಿ ಎರಡು ಸಲ, ಅದನ್ನು ಒಂದೇ ಸಲ ಬರೀ, ಎರಡು ಸಲ ಬರೆಯಂಗಿಲ್ಲ. ಹಾಂ, ಸಾಮಾನ್ಯವಲ್ಲದ ಅಪವರ್ತನ. ಆಮೇಲೆ ಎರಡು ಘಾತ ಮೂರು, ಅದು ರಿಪೀಟ್ ಆಗಿತ್ತು ಅಂದ್ರೆ ಹೆಚ್ಚಿನ ಘಾತದ ಬರಿಬೇಕು. ರಿಪೀಟ್ ಆಗೇ ಇಲ್ಲ, ಒಂದೇ ಸಲ ಬಂದೈತಿ ಅಂದ್ರೆ ಸಾಮಾನ್ಯವಲ್ಲದ ಅಪವರ್ತನ ಎರಡರ ಘಾತ ಮೂರು ಬರ್ಕೋಬೇಕು. ಇನ್ನು ಉಳಿತ ಯಾವ್ದು ನಮ್ಗೆ? ಐದು ಉಳಿತು. ಈ ಐದನ್ನು ಕೂಡ ಏನು ಮಾಡ್ಬೇಕು, ಇಲ್ಲಿ ಬರಿಬೇಕು. ಇವನ್ನೆಲ್ಲ ಗುಣಿಸ್ರಿ, ಉತ್ತರ ಸಿಗ್ತದೆ ನಿಮಗೆ. ಇದು ಮೂರಾಯಿತು, ಎರಡರ ಘಾತ ಮೂರು ಅಂದ್ರೆ ಎಷ್ಟಾಯ್ತು? ಎಂಟಾಯಿತು, ಐದಾಯ್ತು. ಎಂಟೈದ್ಲೆ ನಲ್ವತ್ತು, ನಲ್ವತ್ತು ಮೂರಲೆ ಎಷ್ಟಪ್ಪ? ಒಂದು ನೂರ ಇಪ್ಪತ್ತು. ಲಸ ಎಷ್ಟಾಯ್ತು? ಒನ್ ಟ್ವೆಂಟಿ ಆಯ್ತು ಇಲ್ಲ? ಲಸ ಒನ್ ಟ್ವೆಂಟಿ ಆಯ್ತು, ಮಸ ಎಷ್ಟಾಯ್ತು? ಒಂದಾಯ್ತು ಅನ್ನೋದು.